ಅಂದ್ರೆ ನಾನು ಕೋಳಿನೂ ಬಹಳ ಇಷ್ಟ.
ನಿಮ್ಮ ಲಕ್ಷ್ಮಿ ಎಷ್ಟು ಮಿಸ್ ಮಾಡ್ಕೊತಿದ್ದೀರಣ್ಣ?
ಈ ಸಾವು ಖಚಿತ, ಹುಟ್ಟು ಆಕಸ್ಮಿಕ.
ಹಾಂ,
ನಡ್ಕೊಂಡಿಲ್ಲ ಅಂದ್ರೆ ಚಲಪತಿಯೇ.
Daddy's home.
ಮಾಡಿದ್ದು ನಮಗೊಂದು ಅದೃಷ್ಟ ಅನ್ಸುತ್ತೆ. ಯಾಕಂದ್ರೆ ಸುಮಾರು ಸತಿ ನಾವು ನಿಮ್ಮ ಬಿಗ್ ಬಾಸ್ ಅಲ್ಲಿ ಅಷ್ಟಾಗಿ ನಾವು ನೋಡ್ತಾ ಇದ್ದೋ.
ಹಿಂಗ ಮೇಕಲ್ಲ ಏಕಲವೇ ನೋಡಿಲ್ಲೇ ಇವನೇನೆ ಇರಮ್ಮ
ಏಕಲವ್ಯ
ಏಕಲವ್ಯ. ಏ ಇರ.
ಇದೇ ಅಣ್ಣ ಮೆರವಣಿಗೆ ಮಾಡೋದು ಇಪ್ಪತ್ತೈದನೇ ತಾರೀಕು.
ಹೌದು, ಇದನ್ನೇ. ಇದು ಎರಡು ಸಾವಿರ ಕರುಗಳ ತಂದೆ ಇದು.
ಓ
ಈಚೆ ಕಟ್ಟಾಕ್ತಾರೆ. ಇದ್ರದ್ದು ಒಂದು ವಿಡಿಯೋ ಮಾಡೋಣ ಆಮೇಲೆ.
ಹಾಂ ಅಣ್ಣ,
ಆಮೇಲೆ ರಾಮ ಲಕ್ಷ್ಮಣ ಅಂದ್ರೆ ಇವೇ ರಾಮ ಲಕ್ಷ್ಮಣ.
ರಾಮ ಲಕ್ಷ್ಮಣನ. ಹಾಂ
ಆಮೇಲೆ ನೋಡಿ, ಇವೊಂದ್ ಜೊತೆ ಎರಡೆರಡು ಕರ ಟಾಪ್ ಕರುಗಳು.
ಹಾಂ
ಆಮೇಲೆ ಇವೊಂದ್ ಜೊತೆ ಅಲ್ಲಾಗದೆ ಇರುವು. ಆಮೇಲೆ ಇವೊಂದ್ ಜೊತೆ ಎರಡಲ್ಲವು, ಇವೊಂದ್ ಜೊತೆ ಅಲ್ಲಾಗದೆ ಇರುವು.
ಹಾಂ
ಆಮೇಲೆ ನೋಡ್ರಿ, ಇದೊಂದು ಒಂಟಿ ಅಲ್ಲಾಗದೆ ಇರೋದೈತೆ.
ಹಾಂ
ಆಮೇಲೆ ಇದು ಅಪರೂಪದಲ್ಲಿ ಅಪರೂಪ ನೋಡಪ್ಪ, ಈ ತರ ಹುಟ್ಟೋದು ಕರು.
ಹಾಂ
ಎದ್ದಳಮ್ಮ ಏರ್ ಮೇಲೆ ಬಲೆ ಫಾಸ್ಟ್ ಐತಿ. ಏಯ್ ಏರ್ ಮೇಲೆ, ಈಯ ಏಯ್ ಬಿಡಪ್ಪ, ಬಿಡು ಬಿಡು, ಏರ್ ಮೇಲೆ ನಿಧಾನ ನಿಧಾನ ನಿಧಾನ, ಏರ್ ಮೇಲೆ
ಏನು ಏನು ಸ್ಪೆಷಾಲಿಟಿ?
ಏನಲ್ಲ
ಏ
ಇದು ಬಣ್ಣನೇ ಆ ಸ್ಪೆಷಾಲಿಟಿ ಇದ್ರದ್ದು. ಇಲ್ಲ ಕಪ್ಪು ಬಣ್ಣ ಹಳ್ಳಿಕಾರಲ್ಲಿ ಈ ತರ ಹುಟ್ಟೋದು ಬಹಳ ವಿರಳ, ತುಂಬಾ ಹುಟ್ಟಲ್ಲ.
ಹಾಂ ಹಾಂ ಏನಣ್ಣ ಹೆಸರು ಇದು?
ಇದಕ್ಕಿನ್ನ ಏನು ಇಟ್ಟಿಲ್ಲ, ಇನ್ನ ಸ್ವಲ್ಪ ಬೆಳೀಲಿ ಅದು.
ಹಾಂ, ಮೆರವಣಿಗೆಗೆ ಎಲ್ಲ
ಏಜ್ ಎಷ್ಟು ಎಷ್ಟು ಇದು ಏಜ್ ಎಷ್ಟು?
ಇದ್ರಕ್ಕ ಇವಾಗ ಮೂರುವರೆ ತಿಂಗಳು.
ಮೂರು ವರ್ಷ.
ಹ್ಮ್ ಇದೊಂದು ಅಲ್ಲಾಗದೆ ಕರೆ, ಇದು ಒಂದು ಕೂಟ ಮಾಡ್ಕೊಬೇಕು.
ಮೇಂಟೆನೆನ್ಸ್ ಎಲ್ಲ ಹೆವಿ ಕಷ್ಟ ಅಲ್ವಾ?
ಈಗಿನ ಸೀಮೆ ಹಸುಗಳು ಕಂಪೇರ್ ಮಾಡಿದ್ರೆ ಪರವಾಗಿಲ್ಲ. ಇದು ಏಕಲವ್ಯನ ಮಗಳು ಸಿ ಎಲ್ ಸೆವೆನ್ ಫಲ ಆಗೈತಿ.
ಏಕಲವ್ಯ ಮಗಳ ಆಕ್ಚುಲಿ ಏಕಲವ್ಯ ನೋಡಿದ್ದೀನಿ ನಾನು ಇದುವರೆಗೂ, ಏಕಲವ್ಯ ಮಗಳು ನಾನು ಇದುವರೆಗೂ ನೋಡಲೇ ಇಲ್ಲ.
ಸುಮಾರು ಇದಾವೆ. ಮೊನ್ನೆ ನಮ್ಮ ಸ್ನೇಹಿತರು ಅಂದ್ರು ಬಸವನಗುಡಿಗೆ ಬಂದ್ರೆ ಹದಿನೆಂಟನೇ ತಾರೀಕು ಅಲ್ಲೊಂದು ವಿಡಿಯೋ ಮಾಡಿದ್ರ.
ಹೌದಾ? ಹಾಂ,
ಇವಾಗ ಇದು ಸಿ ಆರ್ ಸೆವೆನ್ಗೆ ನಾಲ್ಕು ತಿಂಗಳು ಫಲ ಮುಟ್ಟು ಮುಟ್ಟು
ನಿಮ್ಮ ಲಕ್ಷ್ಮಿ ಎಷ್ಟು ಮಿಸ್ ಮಾಡ್ಕೊತಿದ್ದೀರಾ?
ಏನು ಮಾಡಕ್ಕಾಗಲ್ಲ. ಈ ಸಾವು ಖಚಿತ, ಹುಟ್ಟು ಆಕಸ್ಮಿಕ, ಹೌದಾ?
ಹಾಂ ಹೌದು ಹೌದು.
ನಮ್ಮವರೆಗೂ ಇರೋ ಇದ್ದಿದ್ ಮೆಮೊರೀಸ್ನ ನಾನು ಇದು ಮಾಡ್ಕೊಂಡಿದ್ದೀನಿ.
ಹಾಂ
ಇವು ಇವಾಗ ಎರಡಲ್ಲಿ ಹುಟ್ಟವೆ ಇವೊಂದ್ ಜೊತೆ ನೋಡ್ರಿ, ಅಲ್ಲೊಂದ್ ಜೊತೆ ಇವಾಗ ಎರಡಲ್ಲಿ ಹುಟ್ಟವೆ.
ಹಾಂ
ಆಮೇಲೆ ಮುರ್ರ ಎಮ್ಮೆಗಳು ಮುರ್ರ ಎರಡಲ್ಲದು, ಇದು ಇನ್ನೂ ಅಲ್ಲಾಗಿಲ್ಲ, ಅದ್ರದ್ದೇ ಮರಿ.
ಮುರ್ರಾ. ಹಾಂ
ಆಮೇಲೆ ಇವು ಬಂಡೂರು ಪಕ್ಕ ಪ್ಯೂರ್ ಉಚ್ಕುರಿ, ಬಂಡೂರು ಕುರಿ, ಇದು ಮೆರವಣಿಗೆ ಕೆನೆನೆ.
ಓ
ಆಮೇಲೆ ಇವು ನೋಡ್ರಿ, ಇದೊಂದು ಡಾರ್ಪರ್ ಸ್ವಲ್ಪ ಕ್ರಾಸು, ಅಂದ್ರೆ ತುಂಬಾ ಚೆನ್ನಾಗೈತೆ ಊಟಾಣಿಕೆ ಕುರಿ ಇದು ಇದ್ರದ್ದು.
ಹಾಂ ಹ್ಞೂ
ಆಮೇಲೆ ಇವು ಬಂದ್ಬಿಟ್ಟು ಐ ಇವು ಫೈಟಿಂಗ್ ಕುರಿಗಳು.
ಹಾ ಅಣ್ಣ, ಬಂದಿದ್ದಕ್ಕೆ ನಾನು ನೋಡಿದೆ,
ಹ್ಮ್
ಸ್ವಲ್ಪ ಭಯ ಆಗುತ್ತೆ.
ಆಮೇಲೆ ನನಗೆ ಈ ಬಣ್ಣ ಬಹಳ ಇಷ್ಟ, ರೆಡ್ ಅನ್ನು ಅದಕ್ಕೆಲ್ಲ. ಆಮೇಲೆ ಇಲ್ಲೊಂದ್ ಜೊತೆ ಅವೆ, ಇವು ರಾತ್ರಿ ಹಾಕೊಂಡ್ ಬಂದವು.
ಹಾ,
ಆಮೇಲೆ ಇದು ಹೇಳಲೇಬೇಕು, ನಮ್ದೇ ಕರ್ನಾಟಕದ ತಳಿ ಸ್ವರ್ಣ ಕಪಿಲ ಅಂದ್ಬಿಟ್ಟು ಮಲ್ನಾಡ್ ಗಿಡ್ಡ.
ಕರ್ನಾಟಕದ ಅಣ್ಣ?
ಹಾ, ಮಲ್ನಾಡ್ ಮಲ್ನಾಡ್ ಐತಲ್ಲ ಅಲ್ಲಿ ಎರಡು ಅಡಿ ಐತೆ ಅಷ್ಟೇ ಹಸು, ಏಳು ತಿಂಗಳ ಫಲ.
ಹಾ, ಮಲೆನಾಡು.
ಆಮೇಲೆ ಇದು ಇದು ಜಮುನಾಪಾರಿ ಮೇಕೆ ನೋಡ್ಬೋದು, ಕಿವಿ ಉದ್ದ, ಕಿವಿನೇ ಇದ್ರಕ್ಕೆ ಆಕರ್ಷಣೆ. ಮರಿ ಒಂದು ಐತೆ ಇಲ್ಲ. ಆಮೇಲೆ ಅವು ನಮ್ಗ ಹಸುಗಳು ಹಾಲ್ಗೆ ಅದು ಇವಾಗ ಪ್ರೆಸೆಂಟ್ ಇಪ್ಪತ್ತೈದು ಲೀಟರ್ ಐತೆ ಆ ಕಡೆದು.
ಎಷ್ಟು ಲೀಟರ್ ಬರುತ್ತಣ್ಣ? ಹಾ,
ಇದು ಫಲ ಇನ್ನೇನು ಇವಾಗ ಕರ ಹಾಕುತ್ತೆ.
ನಾನು ಅಣ್ಣ ಒಂದು ನಿಮ್ಮ ಹತ್ರ ಒಂದು ಕ್ವಶನ್ ಕೇಳ್ಬೇಕು ಹಂಗೆ. ಏನಂದ್ರೆ, ಈಗ ಎಷ್ಟೋ ಜನ ಮಕ್ಕಳು ದುಡ್ಡಿರುತ್ತೆ, ಎಲ್ಲ ಎಲ್ಲ ಇರುತ್ತೆ, ಅವ್ರದ್ದು ಏನಂದ್ರೆ ಬರೀ ಶೋಕಿ ಜೀವನ. ಅಮ್ಮ ಅಮ್ ಎಷ್ಟ ಅಮ್ಮಂಗೆನೆ ಒಡವೆ ಮಾಡ್ಸಾಕಲ್ಲ. ಅಂಥವ್ರ ಮಧ್ಯ ನಿಮ್ ಇಷ್ಟು ಪ್ರೀತಿ ಹಸುಗಳಿಗೆಲ್ಲ ಕೊಟ್ಕೊಂಡು ಅದಕ್ಕೆ ಚಿನ್ನ ಬೆಳ್ಳಿ ಖಡ್ಗ ಎಲ್ಲ ಎಲ್ಲ ಮಾಡಿಸ್ತಿರಲ್ಲ.
ಅದೆಲ್ಲ ನೀನು ಡೈರೆಕ್ಟ್ ಆಗಿ ನೋಡ್ಬೇಕಂದ್ರೆ ಇಪ್ಪತ್ತೈದನೇ ತಾರೀಕು ಬಾ, ಮೋರಿಗಳಿಗೆ ಹಾಕಿ ಮಾಡ್ತೀವಿ ಮೆರವಣಿಗೆ.
ಹಾ, ಅಂದ್ರೆ ಅಣ್ಣ, ಆ, ನಿಮ್ ವ್ಯಕ್ತಿತ್ವ ಹೆಂಗಿದೆ ಅಂದ್ರೆ, ನೀವು ಮನುಷ್ಯನ ಪ್ರೀತಿಸೋದ್ ಜಾ ಬದಲು ಜಾಸ್ತಿ ಪ್ರಾಣಿಗಳನ್ನೇ ಪ್ರೀತಿಸ್ತೀರ ಅನ್ಸುತ್ತೆ.
ಆಮೇಲೆ ನೋಡಿ ಕೋಳಿಗಳು, ಇವೆಲ್ಲ ಪಂದ್ಯದ ಕೋಳಿಗಳು, ಕೋಳಿ ಕೋಳಿ ಇಲ್ಲಿ. ಅಂದ್ರೆ ನಾನು ಕೋಳಿನೂ ಬಹಳ ಇಷ್ಟ. ಮನೆ ಹತ್ರ ಗೂಡೈತೆ.
ಹಾ.
ಹಾ, ಹಿಂಗ್ ಹಿಡ್ಕೊ, ಕೈ ಹಿಂಗೆ ನಾನು ಇಟ್ಕೊಂಡಂಗೆ ಹಿಂಗ್ ಬರ. ಹಾ, ಹುಷಾರು.